ಪ್ರಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಇವತ್ತು ಒಂದು ನಿಮಗೆ ಭಾಳವಾದ ಸ್ಟೋರಿನ ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ಅದೇನೆಂದರೆ, ಗ್ರಾಮ ಪಂಚಾಯತಿಯಲ್ಲಿ ಲಕ್ಷ ಲಕ್ಷ ಲೂಟಿ ಮಾಡಿರೋ ವ್ಯವಹಾರ. ಬನ್ನಿ, ಕುಪ್ಪಾಳು ಗ್ರಾಮ ಪಂಚಾಯತಿ ಅಂದರೆ ಭಾಳ ಫೇಮಸ್ಸು. ಅಲ್ಲಿ ಏನೇನು ನಡೀತಿದೆ, ಯಾವ ರೀತಿ ಅವ್ಯವಹಾರ ನಡೀತಿದೆ ಅಂತೇಳಿ ನಾನು ನಿಮ್ಮ ಮುಂದೆ ಇವತ್ತು ಸತ್ಯವನ್ನು ಮುಚ್ಚಿಡ್ತಾ ಇದ್ದೀನಿ. ಕುಪ್ಪಾಳು ಗ್ರಾಮ, ತಿಪಟೂರು ತಾಲೂಕು ಕುಪ್ಪಾಳು ಗ್ರಾಮ ಪಂಚಾಯತಿಯಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ತನಿಖೆಗೆ ಅಧ್ಯಕ್ಷೆ ಮೈಲಾರ ಸ್ವಾಮಿ ಒತ್ತಾಯ ಮಾಡ್ತಿದ್ದಾರೆ. ತಿಪಟೂರು ತಾಲೂಕಿನ ಕಿಬ್ನಳ್ಳಿ ಹೋಬಳಿ ಕುಪ್ಪಾಳು ಗ್ರಾಮ ಪಂಚಾಯತಿಯಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ. ಕಾಮಗಾರಿ ಮಾಡದೆ ಬಿಲ್ ಪಡೆಯಲಾಗಿದೆ. ಸರ್ಕಾರದ ಕೂಡಲೇ ಸಮಗ್ರ ತನಿಖೆ ನಡೆಸಬೇಕೆಂದು ಕುಪ್ಪಾಳು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಗಾಯತ್ರಿ ಮೈಲಾರ ಸ್ವಾಮಿ ಒತ್ತಾಯಿಸಿದ್ದಾರೆ. ಕುಪ್ಪಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗಿಣಿಕೆರೆ ಗ್ರಾಮದ ಅಂಬೇಡ್ಕರ್ ಭವನದ ಸುತ್ತಲೂ ತಂತಿ ಬೇಲಿ ನಿರ್ಮಾಣ ಕಾಮಗಾರಿ ಮಾಡಲಾಗಿದೆ ಎಂದು ಆಗಸ್ಟ್ 2023ರಲ್ಲಿ ಬಿಲ್ ಪಡೆಯಲಾಗಿದೆ.
ಇದು ಮಾಡಿರೋದು ಗ್ರಂಥಾಲಯ ಇಲಾಖೆಯಿಂದ, ತಾಲೂಕ್ ಪಂಚಾಯತಿಂದ ಬಂದಿರೋ ಫಂಡ್ ಇದು. ನಮಗೆ ಗೊತ್ತಿಲ್ಲ ಅಂಗವಿಕಲ ಶೌಚಾಲಯ ಎಲ್ಲೈತೆ ಅಂತ ನನಗೆ ಗೊತ್ತಿಲ್ಲ. ನೋಡ್ಬೇಕು ನಾನು ಅಂತ ಅಪೇಕ್ಷೆ ಪಡ್ತಿದ್ದೀನಿ ಅಷ್ಟೇ. ಮೇಲೆ ದಾಖಲೆಗಳು ತಿದ್ದುಪಡಿ ಆಗೋ ಚಾನ್ಸಸ್ ಇದೆ. ಯಾವ ದಾಖಲೆಗಳು ಎಲ್ಲೂ ಈಚೆ ಕಡೆ ಹೋಗ್ಬಾರ್ದು ಅಂತ ಕೇಳ್ಕೊಳ್ತೀನಿ. ಮಾತಾಡರಿ ಡ್ರಿಂಕ್ಸ್ ಮಾಡಿ ಬಂದು ಅದು ಚೆನ್ನಾಗಿ ನನಗೆ ತನಿಖೆ ಮಾಡಿ ವರದಿ ಕೊಡಬೇಕು ಅಂತ ಕೇಳ್ತೀನಿ. EO ಸಾಹೇಬ್ರು ವರದಿ ಕೊಡದ ಪಕ್ಷದಲ್ಲಿ CO ಸಾಹೇಬ್ರ ತಕ್ಕ ಹೋಗಿ ನಾನು ಪರಿಹಾರವನ್ನು ಕಂಡುಕೊಳ್ತೇನೆ. ಶೌಚಾಲಯ ಎಲ್ಲ ಐತೆ ತೋರಿಸ್ಬೇಕು, ಕೊಂಡ್ಲಿಘಟ್ಟದಲ್ಲಿ ಕಾಮಗಾರಿ ಎಲ್ಲ ಐತೆ ನನಗೆ ತೋರಿಸ್ಬೇಕು. ಹೆಂಗ್ ಡ್ರಾ ಆತು? ಅಧ್ಯಕ್ಷರು PDO ಏನ್ ನಿದ್ದೆ ಮಾಡ್ತಿದ್ರಾ? ಅದೇಂಗ್ ಯಾರು ಫೋರ್ಜರಿ ಸೈನ್ ಮಾಡಕ್ಕಾತ್ತ?
ಯಾರಿದ್ರು ಅವಾಗ PDO?
ನನಗೆ ಗೊತ್ತಿಲ್ಲ, ಅವ್ರ ಸೈನ್ ಹಾಕಿದ್ದಾರೆ.
ಅದೇ ಯಾರು ಸೈನ್ ಹಾಕಿದ್ದಾರೆ ಅಂತ.
ಅದ್ರಲ್ಲಿ ಯಾರು ಅಧ್ಯಕ್ಷರು ಯಾರು ನೋಡ್ರಮ್ಮ.
ಅಧ್ಯಕ್ಷ ಯಾರಿದ್ರು, PDO ಯಾರಿದ್ರು ಅಂತ.
ಕೊಂಡ್ಲಿಘಟ್ಟದಲ್ಲಿ ಮಹೇಶ್ ಅಂತ, PDO Vedamurthy ಅಂತ.
ಅಧ್ಯಕ್ಷರು ಅನಿತಾ.
ಗಿಣ್ಕಿಕೆರೆದು ಅಧ್ಯಕ್ಷರು ಅನಿತಾ. CC camera 6 ತಿಂಗಳಿಂದ ರಿಪೇರಿ ಮಾಡಿ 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 ಅಂತ ಹೇಳಿ ಹೇಳಿ ಸಾಕಾತು. ಇವತ್ತ ರಿಪೇರಿ ಮಾಡ್ಸೇರಿ.
ಅವ್ರು ಎಷ್ಟೇ ನೂರೇ ಫೈಲ್.
ಒಂದ ಮುಂದೆ ಫೋರ್ಜರಿ ಸೈನ್ ಆಗಿತ್ತು. ಒಂದ ಮುಂದೆ ಫೋರ್ಜರಿ ಸೈನ್ EO ಸಾಹೇಬ್ರಿಗೆ ಕಂಪ್ಲೇಂಟ್ ಮುಖಾಂತರ ಕೊಟ್ಟರುವ EO ಸಾಹೇಬ್ರು ನಮ್ಗೇನು ತನಿಖೆಯನ್ನು ಕೊಟ್ಟಿಲ್ಲ, ಏನು ನಮಗೆ ಪರಿಹಾರನೂ ಕೊಟ್ಟಿಲ್ಲ.
ಹಿಂದುಳಿದ ವರ್ಗದ ಮಹಿಳೆ ಹೊನ್ನಮ್ಮ ಅವರು SC ಪರಿಶಿಷ್ಟ ಜಾತಿ ಅವ್ರದ್ದು ನಮ್ಮ ಪಂಚಾಯತಿಲಿ ಫೋರ್ಜರಿ ಸೈನ್ ಆಯ್ತು. ಅವ್ರದ್ದೇನು ನಮಗೆ ವರದಿ ಕೊಟ್ಟಿಲ್ಲ. ಅವ್ರು ರಾಜು ನನಗೆ ಬೆದರಿಕೆ ಹಾಕ್ಯಾರೆ, ಬಾ ನೋಡ್ಕೊಂತೀನಿ ಅಂತವ. ಆಮೇಲೆ ಒಂದೇ ಡೇಟಲ್ಲಿ ಎಲ್ಲ ಒಂದೊಂದು ತಿಂಗಳು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಎಲ್ಲಾ ಮೋಟ್ರುಗಳು ಸುಟ್ಟೋಗ್ತದವಿ. ನಮ್ಮ ಅವಧಿಯಲ್ಲಿ ಯಾಕೆ ಹಂಗೆ ಸುಟ್ಟೋಗ್ತಾ ಇಲ್ಲ?
ಎಷ್ಟು ದಿನ ಆಯ್ತು ನೀವು ಅಧ್ಯಕ್ಷರಾಗಲ್ಲೇ?
ಸೆಪ್ಟೆಂಬರಲ್ಲಿ ಆಗಿದ್ದು.
ಸೆಪ್ಟೆಂಬರಿಂದ ಯಾವ ಸುಟ್ಟೋಗಿಲ್ಲ?
ಇಲ್ಲ, ಈಗ ಒಂದು ಸುಟ್ಟೋಗಿದೆ.
ಹ್ಞೂ.
ಇವರೆಲ್ಲ ಬೇಕಾ ಬಿಟ್ಟು ಬಿಲ್ ಬರ್ಕೊಂಬಿಟ್ಟು ನಮ್ಮನ್ನ ನಮ್ಮ ಮ್ಯಾಲಿಂದ ಎಳ್ದಿದ್ದೀರ, ಕೆಳಗಿಂದ ಹಿಡ್ದಿದ್ದೀರಾ ಅಂತೇಳಿ ನಮ್ಮನ್ನ ಹಿಂದುಳಿದ ವರ್ಗದ ಮಹಿಳೆ ಅಂತೇಳಿ ನನ್ನ ಮೇಲೆ ದೌರ್ಜನ್ಯ ಮಾಡ್ತದರಿ. ಮೀಟಿಂಗ್ ವಾಟರ್ ಮ್ಯಾನ್ಗಳು ಕೊಟ್ಟೆ ಮೆಮೊ ಕೊಟ್ಟು ಮೀಟಿಂಗ್ ಕರೀರಮ್ಮ ನಿಮ್ಮ ಅಧ್ಯಕ್ಷರಿಗೆ ಹೇಳಿ ಅಂತ ಇವ್ರು ಕೊಟ್ಟು ಹೇಳ್ಕಳ್ಸ್ಯಾರಿ. ವಾಟರ್ ಮ್ಯಾನ್ ಕೆಲಸ ಎಷ್ಟು, ವಾಟರ್ ಮ್ಯಾನ್ ಕೆಲಸ ಮಾಡ್ಬೇಕು. ವಾಟರ್ ಮ್ಯಾನ್ಗಳು ದಬ್ಬಾಳಿಕೆ ಮಾಡ್ತದರಿ, ರಾಜಕೀಯ ಮಾಡ್ತದಾರೆ ನಮ್ಮ ಪಂಚಾಯತಿಲಿ. ನಾನು ಬ್ಲಾಕ್ ವಾರ್ಡ್ ಕಮಿಟಿ ಮಹಿಳೆ ಅಂತಾರ ರಾಜಕೀಯ ಮಾಡ್ತದರಿ. ಹಲೋ, ಮೆಮೊ ಕೊಟ್ಟು ಬರ್ಬೇಕು. ಅವ್ರದ್ದೇನಿದ್ರು ಮೂಲಭೂತ ಸೌಕರ್ಯ ನೋಡ್ಕೋಬೇಕು. ಅದ್ ಬಿಟ್ಟು ನಿಮ್ಮ ಅಧ್ಯಕ್ಷರಿಗೆ ಹೇಳಿ ಮೀಟಿಂಗ್ ಕರೀರಮ್ಮ, ನಿಮ್ಮ ಅಧ್ಯಕ್ಷರಿಗೆ ಹೇಳಿ ಮೀಟಿಂಗ್ ಕರೀರಮ್ಮ, ಏನ್ PDO ಹೇಳ್ ಕಳ್ಸಿರ, ಸದಸ್ಯರುಗಳು ಹೇಳ್ ಕಳ್ಸಿರ, ನನಗೆ ಕ್ಲಾರಿಟಿ ಕೊಡ್ಬೇಕು. ಅಧ್ಯಕ್ಷರು ನಾನು ಅವರ ನನ್ಗೆ ಹೇಳ್ಬೇಕು. ಇವ ಸಾಹೇಬ್ರೆ ಬಂದು ಮೀಟಿಂಗ್ ಮಾಡ್ಲಿ, ನಾನು ಮೀಟಿಂಗ್ ಮಾಡಿಲ್ಲ. ನಮ್ಮ ಸದಸ್ಯರುಗಳು ಹೇಳ್ತಾ ಇದ್ರೆ ಜಮಾ ಬಂದಿ ಆಗುವವರೆಗೂ ಮೀಟಿಂಗ್ ಮಾಡುವುದಿಲ್ಲ, ಯಾವುದೇ ಬಿಲ್ ಅನ್ನು ಪಾವತಿ ಮಾಡುವುದಿಲ್ಲ.
ನಾವು ಜಮಾಬಂದಿ ಆಗತಕ ಬಿಲ್ ಮಾಡಬೇಡ್ರಿ ಅಂತ ಹೇಳ್ತಾ ಇದೀವಿ. ಮಾಡಬೇಡ್ರಿ ಅಂತ ಹೇಳ್ತಾ ಇದೀವಿ. ಮೀಟಿಂಗ್ನು ಮಾಡಬೇಡ, ಬಿಲ್ನು ಮಾಡಬೇಡ ಅಂತ ಹೇಳ್ತಾ ಇದೀವಿ.
ನಿಮ್ಮ ಹೆಸರೇನು?
ನಾವು ಕೊಟ್ಕೆಹಳ್ಳಿ ವಸಂತ್ ಕುಮಾರ್.
ಇವ್ರು ಕೊಟ್ಕೆಹಳ್ಳಿ ಗ್ರಾಮದ ತಂತಿಬೇಲಿ, ಇವರು ಪರಿಶಿಷ್ಟ ಜಾತಿ ಗಿಣ್ಕಿಕೆರೆ ಪರಿಶಿಷ್ಟ ಜಾತಿ ಮಹಿಳೆ.
ಇವ್ರು ಗೆಣ್ಕಿಕೆರೆ, ನಾವು ಕೊಟ್ಕೆಹಳ್ಳಿ.
ಇವ್ರ ಗಮನಕ್ಕೆ ಬರ್ದಲೆ ಬಿಲ್ ಪೇಮೆಂಟ್ ಆಗೋಗೈತೆ, 2 ವರ್ಷ ಆಯ್ತೆ. ಗಾಯತ್ರಿ ಮೈಲಾರಸ್ವಾಮಿ ಅಧ್ಯಕ್ಷ, ಕುಪ್ಪಾಳು ಗ್ರಾಮ ಪಂಚಾಯಿತಿ ಆದ ನಾನು ಬ್ಲಾಕ್ ವಾರ್ಡ್ ಕಮಿಟಿಯಿಂದ ಅಧ್ಯಕ್ಷ ಆಗಿರದ ಕಾರಣ ನನಗೆ ರಾಜಕೀಯ ಮಾಡಲು ಅವಕಾಶ ಮಾಡಿಕೊಡುತ್ತಿಲ್ಲ. PDO ಪ್ರಸನ್ನಾತ್ಮ ಅವರು ಸಾರ್ವಜನಿಕರಿಂದ ಅರ್ಜಿ ಬಂದಿರೋ ಅರ್ಜಿಯನ್ನು ನಡವಳಿಲಿ ಬರೆಯಲು ಅವಕಾಶ ಮಾಡಿಕೊಡುತ್ತಿಲ್ಲ. ವಾಟರ್ ಮ್ಯಾನ್ ಅನ್ನು ಟೆಂಪರವರಿಗೆ ತಗೊಂಡಿರುತ್ತಾರೆ, ರಾಜು ಅಂತ ವಾಟರ್ ಮ್ಯಾನು ಕುಪ್ಪಾಳು ಅವರು ನನ್ನ ಮೇಲೆ ಬೇಕಾಬಿಟ್ಟಿ ಮಾತಾಡಿರುತ್ತಾರೆ, ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಇದು ಸಾರ್ವಜನಿಕರು ಅವಿದ್ಯಾವಂತರಾಗಿರೋದರಿಂದ ಇದು ಅರ್ಜಿ ಬಂದಿರುತ್ತೆ, ಅದಕ್ಕೆ ಇವರು ಅದನ್ನ ನಡವಳಿಲಿ ಬರೆಯಲು ಅವಕಾಶ ಮಾಡಿಕೊಡುತ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು EO ಸಾಹೇಬರು ಕೂಡಲೇ ನನಗೆ ಸಂಪೂರ್ಣ ಮಾಹಿತಿಯನ್ನು ಕೊಡಲು ಕೋರುತ್ತೇನೆ. ನನಗೆ ಗೊತ್ತಿಲ್ಲದಲೇ ಸೇಲ್ಸ್ ವಿಶೇಷ ಸಾಮಾನ್ಯ ಸಭೆಯನ್ನು ಮಾಡಿರುತ್ತೇನೆ 26/5/2025ರಂದು. ನನಗೆ ಗೊತ್ತಿಲ್ಲದೆ ಇರೋ ವಿಷಯವನ್ನು ತಿಪಟೂರು ಭೈರವೇಶ್ವರ ಎಂಟರ್ಪ್ರೈಸಸ್ ತಿಪಟೂರು ಇವರು ಕುಡಿಯುವ ನೀರು ಮತ್ತು ಬೀದಿ ದೀಪಗಳ ಬಾಕಿ ಇರುವ ಬಾಬ್ತುವನ್ನು ಪಾವತಿ ಮಾಡಲು ನಡವಳಲ್ಲಿ ನನಗೆ ಗೊತ್ತಿಲ್ಲದಲೇ ಬರೆದಿರುತ್ತಾರೆ. ಇವರು ಬಿಲ್ ಕೊಟೇಶನ್ ಇಲ್ಲ, ಟಿನ್ ನಂಬರ್ ಇಲ್ಲ, GST number ಇಲ್ಲ, ಕೊಟೇಶನ್ ಡೂಪ್ಲಿಕೇಟ್ ಅನ್ನು ತಂದು ಫೈಲ್ಗೆ ಟಿಪ್ಪಣಿ ಸಮೇತ ಪುಟಪ್ ಮಾಡಿರುತ್ತಾರೆ. ಯಾಕೆ ಅಂತ ಕೇಳಿದ್ದಕ್ಕೆ ನಮ್ಮ ಮನೆ ಹತ್ರ ಹುಡುಕಿ ಬಂದಿರುತ್ತಾರೆ. ಶ್ರೀರಂಗ ಅನ್ನೋದೊಂದು ಡಮ್ಮಿ.
ಏನು ಇಲ್ಲ.
ಮೆಟೀರಿಯಲ್ಸ್.
ನಂಬರ್ 35/22/2023 ಎನ್ ಕಂಪ್ಯೂಟರ್ ಖರೀದಿಸಿದ ಬಾಬ್ತು 93,850. DC bill 39/2022/2023 N computers ಖರೀದಿಸಿದ ಬಾಬ್ತು 93,200. ಒಂದೇ ಡೇಟಲ್ಲಿ ಎರಡೆರಡು ಕಂಪ್ಯೂಟರ್ ಖರೀದಿ ಮಾಡಿರ್ತಾರೆ. ನಮ್ಗೆ ಇದಕ್ಕೆ ದಾಖಲೆ ಇಲ್ಲ. DC ಬಿಲ್ಲಲ್ಲಿ ಸೈನ್ ಹಾಕಿದ್ದಾರೆ.
ಒಂದೊಂದು ಬಾತ್ರೂಮ್ಗೆ.
ಅಂಬೇಡ್ಕರ್ ಭವನದ ಸುತ್ತ ತಂತಿ ಬೇಲಿ ನಿರ್ಮಾಣ ಪಾವತಿಸಿದ ಬಾಬ್ತು 36,088 ರೂಪಾಯಿ. ಕಾಮಗಾರಿ ಆಗಿಲ್ಲ.
ಕಾಮಗಾರಿ ಆಗದೇನೆ ಬಿಲ್ ತಗೊಂಡಿರೋದು.
ಕಾಮಗಾರಿ ಬಿಲ್ ಆಗಿದೆ, ಅಧ್ಯಕ್ಷರು ಸೈನ್ ಇದೆ, PDO sign ಇದೆ.
ಯಾವ ಡೇಟಲ್ಲಿ ಆಗಿರೋದು?
ಇದ್ರ ಬಗ್ಗೆ ನಮಗೆ EO ಸಾಹೇಬ್ರುಗಳು ಸ್ಪಷ್ಟವಾಗಿ ತನಿಖೆ ಕೊಡಲು ಕೋರುತ್ತೇನೆ.
ಅಲ್ಲಲ್ಲ, ಡೇಟ್ ಡೇಟ್ ಡೇಟು.
14/8/2023.
DC bill number 2023-24ರಲ್ಲಿ date 14/8/2023.
ತಂತಿ ಬೆಲೆ ಅಲ್ವಾ?
ತಂತಿ ಬೇಲಿ ಗಿಣ್ಕಿಕೆರೆ ಅಂಬೇಡ್ಕರ್ ಭವನಕ್ಕೆ. ಕೊಂಡ್ಲಿಘಟ್ಟದೊಂದು ಬರ್ತದೆ.
ಹೇಳಿ.
ಕುಪ್ಪಾಳು ಗ್ರಾಮ ಪಂಚಾಯಿತಿಯ ಗ್ರಾಮಗಳ ಕೊಂಡ್ಲಿಘಟ್ಟ ಗ್ರಾಮದ ಯಲ್ಲಮ್ಮದೇವಿ ದೇವಾಲಯದಿಂದ ಬಿನ್ ಶಂಕರಪ್ಪ ಬಿನ್ ಕಾಳಪ್ಪ ಮನೆಯವರೆಗೆ ಬಸಿ ಕಾಲುವೆ ಕಾಮಗಾರಿ ಪಾವತಿಸಿದ ಬಾಬ್ತು 69,726 ರೂಪಾಯಿ. ಕೆಲಸ ಆಗಿಲ್ಲ.
ಹ್ಞೂ.
DC bill number 2023-24ರದ್ದು ದಿನಾಂಕ 1/8/2023. 2023-24ರಲ್ಲಿ 20ನೇ ತಾರೀಕು 9ನೇ ತಿಂಗಳು 2023ರಲ್ಲಿ ಎಲ್ಲ ಊರವು ಒಂದೇ ಸತಿ ಮೋಟ್ರುಗಳು ಎಲ್ಲ ಸುಟ್ಟೋಗಿರ್ತವೆ. ಅವರು ಸರಿ ಮಾಡೋರು ಕರೆಕ್ಟಾಗಿದ್ದಾರೆ ಅನ್ನೋದು ಗೊತ್ತಿಲ್ಲ, ಇಲ್ಲ ಪಂಚಾಯತ್ಗೆ ಕರೆಕ್ಟಾಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಎಲ್ಲ ಡೇಟಲ್ಲಿ ಒಂದೇ ಎಲ್ಲ ಊರು ಸುಟ್ಟೋಗ್ಯವೆ. ನಮ್ಮ ಅವಧಿಲಿ ಯಾಕೆ ಸುಟ್ಟೋಗ್ತಿಲ್ಲ?
ಎಷ್ಟು ಮೋಟ್ರ್ ಟೋಟಲು? ಬಿಲ್ಲು?
ಸರ್, ಬಿಲ್ 83,262 ರೂಪಾಯಿ.
ಹ್ಞೂ ಸರ್, ನಮಸ್ತೆ.
ಇದ್ರ ಬಗ್ಗೆ CEO ಸಾಹೇಬರು ಖುದ್ದಾಮ್ ಪಂಚಾಯತ್ಗೆ ಪರಿಶೀಲನೆ ಮಾಡಬೇಕು ಎಂದು ಕಳಕಳಿಯಾಗಿ ಕೋರ್ಕೊಳ್ತಿದ್ದೇನೆ. DC bill number 6ನೇ ತಾರೀಕು 2023-24 ದಿನಾಂಕ 16/6/2023ರಲ್ಲಿ 38,000 ರೂಪಾಯಿ ಪೇ ಆಗೈತೆ. ಮತ್ತೆ ತಿರ್ಗಾ ಅಂಗವಿಕಲರ ಶೌಚಾಲಯ ತಿರ್ಗಾ 38,000 ರೂಪಾಯಿ 257 ರೂಪಾಯಿ ಪೇ ಆಗೈತೆ. ತಿರ್ಗಾ 3 ಸತಿ DC ಬಿಲ್ಲಲ್ಲಿ ಅಂಗವಿಕಲರ ಅಂಗವಿಕಲರ ಅಂತ ದುಡ್ಡು ಪೇ ಆಗೈತೆ. ಕಟ್ಟಡ ಇಲ್ಲ, ನನಗೆ ಕಟ್ಟಡ ಗೊತ್ತಿಲ್ಲ, ನನಗೆ ಸ್ಥಳ ಪರಿಶೀಲನೆ ಮಾಡಬೇಕು. EO ಸಾಹೇಬ್ರು ಕೂಡಲೇ ಬಂದು ಮಾಡಬೇಕು.
ಇಲ್ಲೇ ಇದೆ zoom.
ಕೆರೆ ಶಿವಪುರ ಕ್ಷೇತ್ರದಿಂದ ಆಯ್ಕೆ ಆಗಿತ್ತು. ಅಂಬೇಡ್ಕರ್ ಭವನದ ತಂತಿ ಬೇಲಿ 36,000 ಎಷ್ಟಕ್ಕದು?
38,000.
ಹ್ಮ್ ಹ್ಮ್ 38.
36.
38.
ಅಲ್ವಾ?
38,066 ರೂಪಾಯಿ. ನಮಗೆ ಗಮನಕ್ಕೆ ಬರ್ದೇನೆ ಅದನ್ನ ಬಿಲ್ ತಗೊಂಡು, ಕೆಲಸ ಆಗ್ದೇನೆ ಬಿಲ್
ಬಿಲ್ ಮಾಡ್ಕೊಂಡವ್ರೆ,
ಹಾ.
ತೆಗೆದುಕೊಂಡಿದ್ದಾರೆ.
ಕೆಲಸ ಆಗ್ದಲ್ಲೇ ಬಿಲ್ ಆಗಿದೆ.
ಕೆಲಸ ಮಾಡೇ ಇಲ್ಲ, ಬಿಲ್.
ಹ್ಞೂ.
ತಂತಿ ಬೇಲಿ.
ತಂತಿ ಬೆಲೆ
ನಾನು ಕಾನೂನು ಪ್ರಕಾರ ಏನ್ ಕೇಳ್ತಿದ್ದೀನೋ ಆ ಬಿಲ್ ಕೊಡ್ರಿ, ಕಚೇರಿ ಟಿಪ್ಪಣಿ ಕೊಡ್ರಿ ಅಂತ ಕೇಳಿದ್ರೆ ಅದ್ಯಾಕಮ್ಮ ಇದ್ಯಾಕಮ್ಮ ಅಂತ ನನ್ನ ಮೇಲೆ ಒತ್ತಡ ಏರ್ತದರಿ. ನಾನು ಅವಿದ್ಯಾವಂತೆ ಆಗಿದ್ದು ನನಗೆ ರಾಜಕೀಯ ಮಾಡಕ್ಕೆ ಬಿಡ್ತಾ ಇಲ್ಲ ಇವರು, ಬ್ಲಾಕ್ ವಾರ್ಡ್ ಕಮಿಟಿ ಮಹಿಳೆ ಅಂತ. ನನಗೆ ಅನ್ಯಾಯ ಆಗಿದೆ, ನನಗೆ ಇದಕ್ಕೆಲ್ಲ ಕ್ಲಾರಿಟಿ ಬೇಕು. ಯುವ ಸಾಹೇಬ್ರು ಖುದ್ದಮಾಗ್ ಬಂದು ನನಗೆ ಪಂಚಾಯತಿಲಿ ಕ್ಲಾರಿಟಿ ಕೊಡ್ಬೇಕಂತ ಕಳಕಳಿಯಾಗಿ ಕೇಳ್ಕೊಳ್ತಿದ್ದೀನಿ. ಅವರು ನಾನು ಎಷ್ಟು ಅರ್ಜಿ ಹಾಕಿದ್ರು ನನಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಯುವ ಸಾಹೇಬ್ರು.
ಕೊಡಿ, ಅದೇ ಇವಾಗ ಹಾಕಿರೋದು.
ತಗೊಂಡಿದ್ರು ಬಾಡಿಲಿ. ಅವರು ಬೇಕಾದಾಗ ರಜಾ ಹಾಕ್ತಾರೆ, ಬೇಡವಾದಾಗ ರಜಾ ಬರ್ತಾರೆ ಆಫೀಸ್ಗೆ. ಈಗ ರಜಾ ಹಾಕ್ ಹೋಗಿದ್ರೆ ನನ್ ಗಮನಕ್ಕೆ ಬಂದಿಲ್ಲ. ಸಾರ್ವಜನಿಕರು ಬಂದು ಪಂಚಾಯತಿಲಿ ಕಂಪ್ಯೂಟರ್ ಆಪರೇಟ್ ಇದ್ದಾರೆ ನಮ್ಮ ಅಂತ ನನಗೆ ಕೇಳೋದಕ್ಕೆ, ಹ್ಞೂ ಇದಾರೆ ಹೋಗ್ರಿ ನಾವದಕ್ಕೆ ನಾನು ಬೈಸ್ಕೊಂಡಿದ್ದೀನಿ. ನೀವ್ಯಾ ಸೀಮೆ ಅಧ್ಯಕ್ಷರಿ, ಕಂಪ್ಯೂಟರ್ ಆಪರೇಟ್ ರಜಾ ಹಾಕದೆ ನಿಮಗೆ ಗೊತ್ತಿಲ್ಲ, ನೀವ್ಯಾ ಸೀಮೆ ಆಡಳಿತ ಮಾಡ್ತೀರಾ ಅಂತ ಹೇಳ್ತಾರೆ.
ಆದರೆ ಯಾವುದೇ ಕಾಮಗಾರಿ ಮಾಡದೆ ಬಿಲ್ ಪಡೆದಿದ್ದಾರೆ. ಕೊಂಡ್ಲಿಘಟ್ಟ ಗ್ರಾಮದ ಶ್ರೀ ಯಲ್ಲಮ್ಮ ದೇವಿ ದೇವಾಲಯದಿಂದ ಶಂಕರಪ್ಪ ಬಿನ್ ಕಾಳಪ್ಪ ಎಂಬುವರ ಮನೆಯವರೆಗೆ ಬಿಸಿಕಾಲುವೆ ನಿರ್ಮಾಣ ಕಾಮಗಾರಿ ಮಾಡಲಾಗಿದೆ ಎಂದು 6,97,026 ರೂಪಾಯಿ ಬಿಲ್ ಪಡೆಯಲಾಗಿದ್ದು, ಯಾವುದೇ ಕಾಮಗಾರಿ ಮಾಡಲಾಗಿಲ್ಲ. ತಿಪಟೂರು ನಗರದ NR computer ಅವರಿಗೆ DCB bill number 35ರಂತೆ ಕಂಪ್ಯೂಟರ್ ಖರೀದಿಗೆ 93,850 ರೂಪಾಯಿ ಹಾಗೂ ದಿನ DCB bill number 39ನೇ 93 93,200 ರೂಪಾಯಿ ಪಾವತಿ ಮಾಡಲಾಗಿದೆ. ಆದರೆ ಯಾವುದೇ ಕಂಪ್ಯೂಟರ್ ಖರೀದಿ ಮಾಡಿರುವುದಿಲ್ಲ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಹೊಸ ಕಂಪ್ಯೂಟರ್ಗಳಿಲ್ಲ, ಆದರೂ ಬಿಲ್ ಪಡೆದಿದ್ದಾರೆ. ಕುಪ್ಪಾಳು ಗ್ರಾಮದಲ್ಲಿ ವ್ಯಾಪ್ತಿಯಲ್ಲಿ ವಿಶೇಷ ಚೇತನ ಸ್ನೇಹಿ ಶೌಚಾಲಯ ನಿರ್ಮಾಣ ಹಾಗೂ ದುರಸ್ತಿಗೆ ಎಂದು 3 ಬಾರಿ ಬಿಲ್ ಪಡೆಯಲಾಗಿದ್ದು, ನಮ್ಮ ಪಂಚಾಯತಿಯಲ್ಲಿ ಯಾವುದೇ ವಿಶೇಷ ಚೇತನ ಸ್ನೇಹಿ ಶೌಚಾಲಯ ನಿರ್ಮಾಣ ಮಾಡಿಲ್ಲ. ಎಲ್ಲಿ ಕಾಮಗಾರಿ ಮಾಡಲಾಗಿದೆ ಎನ್ನುವ ಬಗ್ಗೆ ಸರಿಯಾದ ಮಾಹಿತಿ ನೀಡದೆ ಬಿಲ್ ಪಡೆಯಲಾಗಿದೆ. ಏಪ್ರಿಲ್ ಹಾಗೂ ಮೇ 2025ರಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಬೋರ್ವೆಲ್ ಮೋಟಾರ್ ಕೆಟ್ಟು ಹೋಗಿವೆ ಎಂದು ರಿಪೇರಿ ಬಿಲ್ ಮಾಡಲಾಗಿದ್ದು, ರಿಪೇರಿ ಬಗ್ಗೆ ಯಾವುದೇ ಸರಿಯಾದ ಮಾಹಿತಿ ನೀಡಿಲ್ಲವೆಂದು ಅಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹೇಳ್ತಿದ್ದಾರೆ. ಕಡ್ಡಾಯವಾಗಿ ಎಲ್ಲ ಗ್ರಾಮಗಳಲ್ಲಿ ಬೋರ್ವೆಲ್ ರಿಪೇರಿ, GPS photo ನೀಡಬೇಕು. ಕುಪ್ಪಾಳು ಗ್ರಾಮ ಪಂಚಾಯಿತಿಯಲ್ಲಿ ಕಾಮಗಾರಿ ಮಾಡದೆ ಲಕ್ಷಾಂತರ ರೂಪಾಯಿ ಬಿಲ್ ಪಡೆಯಲಾಗಿದ್ದು ಅವ್ಯವಹಾರ ನಡೆಯಲಾಗಿದೆ. ಕೂಡಲೇ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಪ್ರಕರಣ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಅವರು, ನಾನು ಹಿಂದುಳಿದ ವರ್ಗಕ್ಕೆ ಸೇರಿದ ಮಹಿಳೆ ಎನ್ನುವ ಕಾರಣಕ್ಕೆ ಆಡಳಿತ ನಡೆಸಲು ಬಿಡದೆ ಕೆಲವು ಗ್ರಾಮ ಪಂಚಾಯತಿ ಸದಸ್ಯರು ತೊಂದರೆ ನೀಡುತ್ತಿದ್ದು ಅನಗತ್ಯ ತೊಂದರೆ ನೀಡುತ್ತಿದ್ದಾರೆ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಶ್ರೀ ಪ್ರಸನ್ನಾತ್ಮ ರವರು ಕೆಲವೇ ಕೆಲವು ಸದಸ್ಯರ ಚೇತಾವಣೆಯಿಂದ ಆಡಳಿತ ನಡೆಸಲು ಸರಿಯಾಗಿ ಸ್ಪಂದನೆ ನೀಡುತ್ತಿಲ್ಲ. 26 ಮೇ 2025ರಂದು ನಡೆದ ವಿಶೇಷ ಗ್ರಾಮ ಸಭೆಯಲ್ಲಿ ಸೇರದೇ ಇರುವ ಅಜೆಂಡಾಗಳಿಗೆ ಸಹಿ ಹಾಕುವಂತೆ ಒತ್ತಡ ಹೇರುತ್ತಾರೆ. ಸರ್ಕಾರ ಕೂಡಲೇ ಪ್ರಕರಣವನ್ನು ತನಿಖೆ ನಡೆಸಬೇಕೆಂದು ಕುಪ್ಪಾಳು ಗ್ರಾಮ ಪಂಚಾಯತಿ ಸದಸ್ಯೆ ರೂಪಾ ಮಾತನಾಡಿ, ಗಿಣಿಕೆರೆ ಗ್ರಾಮದ ಅಂಬೇಡ್ಕರ್ ಭವನದ ಸುತ್ತಲೂ ತಂತಿ ಬೇಲಿ ನಿರ್ಮಾಣ ಕಾಮಗಾರಿ ಮಾಡಲಾಗಿದೆ ಎಂದು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಬಿಲ್ ಪಡೆದಿದ್ದಾರೆ. ಆದರೆ ವಾಸ್ತವವಾಗಿ ಗಿಣಿಕೆರೆ ಅಂಬೇಡ್ಕರ್ ಭವನ ಸುತ್ತ ಯಾವುದೇ ತಂತಿ ಬೇಲಿ ನಿರ್ಮಿಸಿಲ್ಲ ಎಂದು ಅಧ್ಯಕ್ಷರು ಹೇಳಿದ್ದಾರೆ. ಗಿಣಿಕೆರೆ ಕ್ಷೇತ್ರದ ಸದಸ್ಯರಾದ ನನ್ನ ಸೋಷಿಯಲ್ ಆಡಿಟ್ ವೇಳೆ ಪ್ರಕರಣ ಬೆಳಕಿಗೆ ಬಂದಿದ್ದು, ಈ ಬಗ್ಗೆ ತನಿಖೆ ನಡೆಸಬೇಕು. ಅದೇ ನಮ್ಮ ಪಂಚಾಯಿತಿಯಲ್ಲಿ ನಮ್ಮ ಗಮನಕ್ಕೆ ಬಾರದೇ ಇರುವ ಎಷ್ಟೋ ಬಿಲ್ ಪಡೆದಿರುವ ಶಂಕೆ ಇದ್ದು ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ. ಸದಸ್ಯ ಹೊನ್ನಮ್ಮ ಮಾತನಾಡಿ, ಕುಪ್ಪಾಳು ಗ್ರಾಮ ಪಂಚಾಯಿತಿ ಕೆಲಸ ಸದಸ್ಯರು ನನ್ನ ಸಹಿಯನ್ನು ಫೋರ್ಜರಿ ಮಾಡಿದ್ದಾರೆ. ಈ ಬಗ್ಗೆ ತನಿಖೆ ಮಾಡುವಂತೆ ತಾಲೂಕು ಪಂಚಾಯತಿಗೆ ದೂರು ನೀಡಲಾಗಿದೆ. ತಕ್ಷಣ ಕ್ರಮ ಕೈಗೊಂಡು ಇದಕ್ಕೆ ನ್ಯಾಯ ದೊರಕಿಸಿಕೊಡ್ಬೇಕಂತೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಒತ್ತಾಯಿಸಿದ್ದಾರೆ. ಪ್ರಿಯ ವೀಕ್ಷಕರೇ, ಅದು ನೋಡಿದ್ರಲ್ಲ ಇಲ್ಲಿವರೆಗೂ ಯಾವ ರೀತಿ ಅನ್ನೋದು. ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಮ್ಮ ಮಾಧ್ಯಮದಿಂದ ಕೇಳಿಕೊಳ್ಳುತ್ತಿದ್ದೇವೆ. ಸರ್ಕಾರಿ ಹಣ, ಸಾರ್ವಜನಿಕರ ಹಣ, ಇದು ಯಾವುದೇ ಕಾರಣದಿಂದ ಪೋಲಾಗಬಾರ್ದು. ಇದು ಸಾರ್ವಜನಿಕರಿಗೆ ಉಪಯೋಗ ಆಗಬೇಕಂತೇಳಿ ನಮ್ಮ ಮಾಧ್ಯಮದಿಂದ ಕೇಳ್ತಾ ಇದ್ದೀವಿ.